ಅಯೋಧ್ಯೆ ವಿಷಯದಲ್ಲಿ ಏನೆಲ್ಲ ಕೂಡ ಇವತ್ತು ಒಂದು ಜನರಲ್ ಸರ್ಕ್ಯುಲರ್ ಹೊರಡಿಸಿದ್ದಾರೆ. ಇವತ್ತು ಏನೋ ಎಲ್ಲ ಕೇಸ್ಗಳನ್ನು ಇತ್ಯರ್ಥ ಆಗ್ಬೇಕು ಅನ್ನೋ ಕಾರಣ ಬಹಳ ಕಾಲ ಇಟ್ಕೊಳಕ್ಕಾಗಲ್ಲ. ಕೋರ್ಟ್ಗಳಲ್ಲಿ ಮತ್ತೊಂದರಲ್ಲಿ ಯಾವುದೇ ಕೇಸ್ಗಳು ಇತ್ಯರ್ಥ ಆಗ್ಬೇಕಾಗತ್ತೆ. ಅದನ್ನ ಅಂತಿಮವಾಗಿ ತೀರ್ಮಾನವನ್ನು ಕೊಡುವಂಥದ್ದು ಕೋರ್ಟ್ ಜಡ್ಜ್ ಅವರು ಕೊಡ್ತಾರೆ, ಅದಕ್ಕೆ ಕೋರ್ಟ್ಗಳು ಹೇಳಬೇಕಾಗುತ್ತೆ. ಅದು 30 ವರ್ಷದಿಂದ ನಡೆದಂತ ಹೋರಾಟ ಪ್ರಯತ್ನಗಳು. ಇವ್ರು ಯಾಕೆ ಅದನ್ನು ವಾಪಸ್ ತಗೊಳ್ಳಿಲ್ಲ? ತಗೋಬೋದಾಗಿತ್ತಲ್ಲ. ಇವ್ರಿಗೇನು ಜ್ಞಾನೋದಯ ಆಗ್ಲಿಲ್ವಾ? ಜವಾಬ್ದಾರಿ ಇರ್ಲಿಲ್ವಾ? ವಿವೇಚನೆ ಇರ್ಲಿಲ್ವಾ? ತಗೋಬೋದಿತ್ತಲ್ಲ. ಇವರೇ ಹೋಮ್ ಮಿನಿಸ್ಟರ್ ಇದ್ರಲ್ಲ ಯಡಿಯೂರಪ್ಪ, ಎರಡು ಸರಿ ಎರಡು ಸಂದರ್ಭಗಳಲ್ಲಿ ಸರ್ಕಾರವನ್ನು ಇವ್ರು ಮಾಡಿದ್ರಲ್ಲ. 2008ರಿಂದ 2013ರವರೆಗೂ ಸರ್ಕಾರ ಮಾಡಿದ್ರು. 2019ರಿಂದ 23ರವರೆಗೆ. ಅಂದ್ರೆ ಇವರಿಗೆ ರಾಜಕಾರಣಕ್ಕೆ ಮಾತ್ರ ಅಯೋಧ್ಯೆ ಬೇಕಷ್ಟೇ. ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಅದರ ವಿವೇಚನೆ ಜವಾಬ್ದಾರಿ ಎಲ್ಲಿ ಹೋಗಿತ್ತು ಇವರಿಗೆ? ಯಾಕೆ ಕೇಸ್ಗಳನ್ನು ವಾಪಸ್ ತಗೊಳ್ಳಿಲ್ಲ ಇವರು? ಹಾಗೆ ಇದರಲ್ಲಿ ರಾಜಕಾರಣದ ಉದ್ದೇಶ ಏನಿಲ್ಲ, ಒಂದು ಜನರಲ್ ಸರ್ಕ್ಯುಲರ್ ಮಾದರಿನಲ್ಲಿ ಹೋಗಿರ್ತಕ್ಕಂಥದ್ದು. ಅದಕ್ಕೆ ವಿಶೇಷವಾದಂತ ಮಹತ್ವವನ್ನ ಕೊಡಬೇಕಾದಂತ ಅಗತ್ಯ ಇಲ್ಲ. ಯಾರನ್ನು ಕೂಡ ಈ ಘಟನೆಗಳನ್ನ ರಾಜಕೀಯವಾಗಿ ನೋಡಬೇಕಾದಂತ ಅಗತ್ಯವೂ ಇಲ್ಲ ಅನ್ನೋಂಥದ್ದು ನಮ್ಮ ಅಭಿಪ್ರಾಯ. ನೋಡಿ, ಯಾವಾಗಲೂ ಕೂಡ ಒಂದು ಸರ್ಕಾರ ನಿಯಮಾನುಸಾರ ಮತ್ತು ಕಾನೂನಿನ ಅನ್ವಯ ಕೆಲಸವನ್ನ ಮಾಡಬೇಕಾಗತ್ತೆ. ನಿಯಮಾನುಸಾರ ಮತ್ತು ಯಾವ್ಯಾವ ಯಾರಿಗೆ ಯಾವ ಸೆಕ್ಷನ್ ಹಾಕೋಬೇಕು, ಯಾವ ಸೆಕ್ಷನ್ ಅಡಿನಲ್ಲಿ ಇಲಾಖೆ ಕೆಲಸ ಮಾಡಬೇಕು ಅಂತ ಹೇಳಿ ರಾಜಕೀಯ ಉದ್ದೇಶಗಳಿಗೋಸ್ಕರ ಸರ್ಕಾರ ಕೆಲಸ ಮಾಡುವಂಥದ್ದಲ್ಲ. ಹಾಗಾಗಿ law will take its own course of action. ಕಾನೂನು ತನ್ನ ನಿಯಮಗಳೇನಿದ್ದಾವೆ, ತನ್ನ ನಿಲುವುಗಳೇನಿದ್ದಾವೆ, ಅದರ ಪ್ರಕಾರ ಪೊಲೀಸ್ ಇಲಾಖೆ ಕೆಲಸ ಮಾಡ್ಕೊಂಡು ಹೋಗುತ್ತೆ. ಹಾಗಾಗಿ ರಾಜಕೀಯ ಕಾರಣಗಳಿಗೋಸ್ಕರ ಇವ್ರನ್ನ ಬಂಧಿಸಲೇಬೇಕು ಅನ್ನೋ ಕಾರಣಕ್ಕೆ ಬಂಧಿಸುವಂತದ್ದು, ಇವ್ರನ್ನ ಬಂಧಿಸಲೇಬಾರದು ಅಂತ ಹೇಳಿ ಬಿಡ್ತಕ್ಕಂಥದ್ದು, ಆ ತರದ ಧೋರಣೆಯಲ್ಲಿ ಸರ್ಕಾರ ಇರೋದಿಲ್ಲ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.